ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಂತೂ ನಿಮಗೆ ಕಾಲ್ ಟಿಪ್ಸ್ ಏನು ಕೊಡೋದಿಲ್ಲ, ಲೈವ್ ಕೂತ್ಕೊಳ್ಳೋದಿಲ್ಲ, ಲೈವ್ ಹೇಳ್ಕೊಂಡು ಸ್ಟೋರಿ ಹೇಳೋದಿಲ್ಲ ನಾನು. ಸೊ ಕಲಿಯೋವಂಥವ್ರು ಆರಾಮ್ಸೆ ನೀವು ನಂದು ಕ್ಲಾಸ್ ಜಾಯ್ನ್ ಆಗಿ ಕಲಿಬೋದು. ಕ್ಲಾಸ್ ಬಂದು I guess ಸದ್ಯಕ್ಕೆ <coughs> ಪ್ಲ್ಯಾನ್ ಮಾಡಿಲ್ಲ, ನೋಡೋಂತಟ್ರಿ ಯಾವುದು ಡೇಟ್ ಸಿಗ್ಬೋದು ನನಗೆ ನೆಕ್ಸ್ಟು ಕ್ಲಾಸ್ಗೆ ಅಂತ. ಸೊ ಮೊನ್ನೆ ಹನ್ನೊಂದನೇ ತಾರೀಕು ಆಗಿದೆ. ಓಕೆ, ಟ್ವೆಂಟಿ ಫಿಫ್ತ್ ಪ್ಲ್ಯಾನ್ ಮಾಡ್ಬೋದು. ಟ್ವೆಂಟಿ ಫಿಫ್ತ್ಗೆ ನಾನು ಪ್ಲ್ಯಾನ್ ಮಾಡ್ತೀನಿ ಕ್ಲಾಸು. ಯಾರು ಜಾಯ್ನ್ ಆಗ್ತೀನಿ ಅನ್ನೋರು ಜುಲೈ ಇಪ್ಪತ್ತೈದನೇ ತಾರೀಕು ಬ್ಯಾಚಿಗೆ ನೀವು ಜಾಯ್ನ್ ಆಗಿ ಕಲಿಬೋದು. ಜುಲೈ ಇಪ್ಪತ್ತೈದನೇ ತಾರೀಕು ನೋಟ್ ಇಟ್ಕೊಳ್ಳಿ, ಇಪ್ಪತ್ತೈದನೇ ತಾರೀಕು ಜಾಯ್ನ್ ಆಗಿ ಕಲೀರಿ. ಸೊ ಲೈಕ್ ಆದಷ್ಟು ನಾರ್ತ್ ಇಂಡಿಯನ್ಸಿಂದ ಲೈವ್ ಮಾಡೋ, ಲೈವ್ ಟ್ರೇಡು, ಲೈವ್ ಕುತ್ಕೊಂಡು ಯೂಟ್ಯೂಬಲ್ಲಿ ಸ್ಟೋರಿ ಹೇಳುವಂಥ ನಾರ್ತ್ ಇಂಡಿಯನ್ಸ್ ಏನಿದ್ದಾರೆ ಅವರಿಂದ ದಯವಿಟ್ಟು ದೂರ ಇರಿ. ನಾರ್ತ್ ಇಂಡಿಯಾದವರು ನಿಮಗೆ ಆದಷ್ಟು ನಿಮಗೆ ಅದನ್ನು ಲೈಕು ಅಲ್ಲಿ ನಿಮ್ಮ ವ್ಯೂವರ್ಶಿಪ್ ನೋಡಿ ದಯವಿಟ್ಟು ಹೋಗಬೇಡಿ. ಲೈಕ್ ಒಂದು ಸಾವಿರ ಜನ ನೋಡ್ತವ್ರೆ, ಎರಡು ಸಾವಿರ ಜನ ನೋಡ್ತವ್ರೆ, ಮೂರು ಸಾವಿರ ಜನ ನೋಡ್ತವ್ರೆ, ಸೊ ಅವ್ನು ಏನೋ ಮಾಡ್ತೀಯಾನೆ ಅನ್ನೋದನ್ನು ದಯವಿಟ್ಟು ಅವರು ಟ್ರೇಡ್ ಮಾಡ್ತವ್ರೆ ಇಲ್ವೋ ಫಸ್ಟ್ ಅದನ್ನು ತಿಳ್ಕೊಳಕ್ಕೆ ಅರ್ಥ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಆವಾಗಲೇ ನಿಮಗೂ ಕೂಡ ಅರ್ಥ ಆಗೋದು. Because ನನಗೆ ಗೊತ್ತಿರೋಂಗೆ ಯಾರು ನಿಮಗೆ ಯೂಟ್ಯೂಬಲ್ಲಿ ಲೈವ್ ಕೂತ್ಕೊಂಡು ಲೈಕ್ ನಾನು ಟ್ರೇಡ್ ಮಾಡ್ತಿದ್ದೀನಿ, ಇಲ್ಲಿಂದಲೇ ತೊಗೊಂಡ್ರೆ ಮೇಲೆ ಹೋಗುತ್ತೆ ಕೆಳಗಡೆ ಹೋಗುತ್ತೆ ಅಂತ ಏನು ನಾರ್ತ್ ಇಂಡಿಯನ್ಸ್ ಹೇಳ್ತಾರಲ್ಲ, ಅವ್ರು ಯಾರು ಟ್ರೇಡ್ ಮಾಡ್ತಿರೋಲ್ಲ ಆ್ಯಕ್ಚುಲಿ. ಯೂಶ್ವಲಿ ಏನಕ್ಕೆ ಅಂದರೆ ಇನ್ನೂ ಬೇಕಾದ್ರೆ ಅವ್ರು ಟ್ರೇಡ್ ತೊಗೊಂಡಿದ್ದನ್ನ ಡಿಸ್ಪ್ಲೇ ಮಾಡಲಿ, that's okay. ಈಗ ನಾರ್ತ್ ಇಂಡಿಯನ್ಸಲ್ಲಿ ಕೆಲವರು ಇದ್ದಾರೆ, ನಾನು ನಾನು ನೋಡ್ದಂಗೂ ಉತ್ತರ ಭಾರತದವ್ರು ಕೆಲವರು ಲೈಕ್ ಡಿಸ್ಪ್ಲೇ ಮಾಡಿ ತೋರಿಸ್ತಾರೆ, ಬಟ್ ಅಂದರೆ ಅವ್ರು ಲೈವಲ್ಲಿ ಡಿಸ್ಪ್ಲೇ ಮಾಡೋದಲ್ಲ. ಅವರು ಕೂಡ ಈಗ ಸೇಮ್ ನಂತರನೇ ಮಾರ್ಕೆಟಲ್ಲಿ ಕಂಪ್ಲೀಟ್ ಆದಮೇಲೆ ಟ್ರೇಡ್ ಆಗಿದೆ, ಎಕ್ಸಿಕ್ಯೂಟ್ ಆಗಿದೆ ಅನ್ನೋದನ್ನು ತೋರಿಸ್ತಾರೆ. ಸೇಮ್ ಆ ಥರದವರು I know that they are traders, they are doing it. ಯಾರು ನಿಮಗೆ ಲೈವ್ ಕೂತ್ಕೊಂಡು ಆ ಮಾರ್ಕೆಟಲ್ಲಿ देखो मैं बोला था मैं बोला था इधर से ही मार्केट घूमेगा, इधर से ही मार्केट इतना तक आ जाएगा ಅಂತ ಸ್ಟೋರಿಗೆ ಏನು ಹೇಳ್ತಾರೆ ಅವ್ರುಗಳಿಂದ ಆದಷ್ಟು ದೂರ ಇರಿ, ಓಕೆನಾ? ಓಕೆ, ಇವತ್ತಿನ ಪ್ರಾಫಿಟ್ ಆರ್ ಲಾಸು ಪ್ಲಸ್ಸು ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ಇವತ್ತು ಜಸ್ಟ್ ಎರಡು ಪಾಯಿಂಟಲ್ಲಿ ನನ್ನ ಎಸ್ ಎಲ್ ಕೂಡ ಮಿಸ್ ಆಯಿತು. ಎಸ್ ಎಲ್ ಮಿಸ್ ಆಗಿ ಪ್ರಾಫಿಟ್ ಹಿಟ್ ಆಯಿತು. <laughs> ಲಕ್ಕಿ ಡೇ ಅಂತಲೇ ಹೇಳ್ತೀನಿ ನಾನು. Okay, just refresh it once. ಇವತ್ತು ಆ್ಯಕ್ಚುಲಿ ಲಕ್ಕಿ ಡೇನೆ ಅಂತಲೇ ಹೇಳ್ತೀನಿ. ಏನಕ್ಕೆ ಅಂದರೆ ಎಸ್ ಎಲ್ ಎರಡು ಪಾಯಿಂಟಲ್ಲಿ ಎಸ್ ಎಲ್ನ ಮಿಸ್ ಮಾಡಿದೆ, ಎಸ್ ಎಲ್ ಹಾಕಿದೆ ಸಿಸ್ಟಮಲ್ಲಿ. ಸೊ ಎಸ್ ಎಲ್ ಹಿಟ್ಟಾದರೆ ಆಗಲಿ, ಹಿಟ್ಟಾಗಲಿಲ್ಲ ಅಂದರೆ ನೋಡೋಣ ಅಂತ ಎಸ್ ಎಲ್ ಹಿಟ್ಟಾಗಲಿಲ್ಲ. ಮಾರ್ಕೆಟು ಅಲ್ಲಿಂದಲೇ ಒಂದು ಟೂ ಪಾಯಿಂಟ್ಸ್ ಇದ್ದಂಗೆ ಅಲ್ಲಿಂದ ರಿಟರ್ನ್ ಬಂತು. ಎಲ್ಲಿ ಹೇಗೆ ಟ್ರೇಡ್ ಮಾಡಿದೆ ಅದನ್ನು ಕ್ಲೋ ಹೇಳ್ತೀನಿ. Just close the portal, done for the day, no more trades, ಓಕೆನಾ? ಸೊ ಇದು ನಾನು ನಿಮಗೆ ಇವಾಗ ಗೈಡ್ ಮಾಡ್ತಾ ಹೋಗ್ತೀನಿ ನೋಡಿ. ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದ್ದೆ ಸೇಮ್ ಅದೇ ಸ್ಟ್ರಾಟಜಿ ಪ್ರಕಾರನೇ ಸ್ಟೂಡೆಂಟ್ಸಿಗೆ ಕ್ಲಿಯರಾಗಿ ಹೇಳಿದೆ. ಮಾರ್ಕೆಟ್ ಫ್ಲಾಟಿಶ್ ಓಪನ್ ಆದರೆ wait for a market to retracement. Market ಒಂದು ಅಚ್ಚ ಕಾಸ ಬ್ರೇಕ್ಔಟ್ ಆಯಿತು, ಒಳ್ಳೆಯದೊಂದು ಬ್ರೇಕ್ಔಟ್, ಓಕೆನಾ? ಒಳ್ಳೆಯದೊಂದು ಬ್ರೇಕ್ಔಟ್ ಆಯಿತು. ಬ್ರೇಕ್ಔಟ್ ಆಗಿ market again back to return, ಓಕೆನಾ? ರಿಟರ್ನ್ ಬಂತು. ಸೊ ನಾನು ವೆಯ್ಟ್ ಮಾಡ್ತಾಯಿದ್ದೆ, let candle to close first. Candle close ಆಗದಲ್ಲೇ ನಾನು ಯೂಶ್ವಲಿ ಟ್ರೇಡ್ ತೊಗೊಳ್ಳೋದಿಲ್ಲ. ನಾನು ಕ್ಯಾಂಡಲ್ ಕ್ಲೋಸ್ ಆಗಲಿ ಅಂತ ವೆಯ್ಟ್ ಮಾಡ್ತಿದ್ದೆ. ಕ್ಯಾಂಡಲ್ ಕ್ಲೋಸ್ ಆದಾಗ ನನಗೆ ಟ್ರೇಡ್ ಸಿಕ್ತು. Almost I took a trade around exact one forty nine point nine one ಫ ಆಲ್ಮೋಸ್ಟ್ ಏಯ್ಟ್ಗೆ ಸಿಕ್ಕಿತ್ತು. ಏನೇನು ಒನ್ ಫಿಫ್ಟಿ ಅಂತಲೇ ಇಟ್ಕೊಳ್ಳಿ.
ಇಲ್ಲಿಗೆ ಬಂದಾಗ ಮಾರ್ಕೆಟು ಒನ್ ತರ್ಟಿ ನೈನ್ ತನಕಲೂ ತೋರಿಸಿತ್ತು. ನನ್ನ ಎಸ್ ಎಲ್ ಬಂದು ಆಲ್ಮೋಸ್ಟ್ ತರ್ಟೀನ್ ಟು ಫೋರ್ಟೀನ್ ಪಾಯಿಂಟ್ಸ್ಗೆ ಇವತ್ತು ಎಸ್ ಎಲ್ ಇಟ್ಟಿದ್ದೆ ನಾನು. ಸೊ ಫೋರ್ಟೀನ್ ಪಾಯಿಂಟ್ಸ್ ಅಂದರೆ almost one thirty six one thirty six ತನಕ ಬಂದರೆ ಎಸ್ ಎಲ್ ಹಿಟ್ ಆಗುತ್ತೆ ಮಗ ಇವತ್ತಿಗೆ ಡಮಾರ್ ಅಂತ. ಸೊ ಇಲ್ಲಿಗೆ ಬಂದಾಗಲೇ ಅಂದ್ಕೊಂಡೆ mostly probably S L hit ಆಗುತ್ತೆ ಅಂತ. ಯಾಕೆಂದರೆ this is the closing price. ಇದರಿಂದ ಮೇಲಕ್ಕೆ ನೀವು ಎಕ್ಸ್ ಈ ಮಾರ್ಕೆಟಲ್ಲಿ ಇಟ್ಕೊಳ್ಳೋದು ನಿಮ್ಮ ಟ್ರೇಡ್ನ ಹುಚ್ಚುತನ ಅದು. ಸೊ ಅದೇ ರೀಸನ್ಗೆ ನಾನು ಕೂಡ ಎಸ್ ಎಲ್ ಹಿಟ್ ಆಗ್ಬೋದು ಅಂತ. But market S L hit ಆಗಲಿಲ್ಲ, ರಿಟರ್ನ್ ವೆರಿ ಶಾರ್ಪ್ ಕೆಳಗಡೆ ಬಂತು. ಒನ್ ಸಿಕ್ಸ್ಟಿ ಟೂಗೆ ಹತ್ತತ್ರ ನಾನು ಬುಕ್ ಮಾಡಿದ್ದೀನಿ. ಒನ್ ಸಿಕ್ಸ್ಟಿ ತ್ರೀ ತೋರಿಸ್ತು, ನಾನು ಬುಕ್ ಮಾಡ್ತಿದ್ದಂಗೆ one sixty one point eight ನೈನ್ಗೂ ಹೋಯ್ತು. ಅಲ್ಲಿಗೆ ಹನ್ನೊಂದು ಹನ್ನೆರಡು ಪಾಯಿಂಟು. ಸೊ ಹದಿನಾಲ್ಕು ಪಾಯಿಂಟ್ ಎಸ್ ಎಲ್ ಇತ್ತು, ಹನ್ನೆರಡು ಪಾಯಿಂಟು ಪ್ರಾಫಿಟ್ ಬುಕ್ ಮಾಡಿದ್ದೀನಿ. ಏನಕ್ಕೆ ಅಂದರೆ ಕ್ವಿಕ್ಕಾಗಿ ಏನಕ್ಕೆ ಬುಕ್ ಮಾಡ್ಕೊಂಡೆ ಅಂದರೆ ಎಸ್ ಎಲ್ ನಿಯರೆಸ್ಟ್ ಹೋಗಿ ಮಾರ್ಕೆಟ್ ಬರ್ತಾ ಇದೆ ಅಂದರೆ ಪ್ರೀಮಿಯಂ ಡಿಕೆ ಆಗಿರುತ್ತೆ ಅಲ್ವಾ. ಸೊ ಪ್ರೀಮಿಯಂ ಡಿಕೆ ಆಗದಲ್ಲೇ ನಾನು ಎಂಟ್ರಿ ಆಗಿದ್ದ ಪ್ಲೇಸ್ ಇಲ್ಲೇ ನಾನು suppose one forty nine entry ಆಗಿದ್ದೀನಿ ಅಂದ್ಕೊಂಡ್ರೆ ಒನ್ ಫಾರ್ಟಿ ನೈನಿಂದಲೇ ಮಾರ್ಕೆಟ್ ಬಂದಿದ್ದರೆ ನನಗೆ ಮೈ ಮೈಂಡ್ ಸೆಟ್ಟಲ್ಲಿ ಐಡಿಯಾ ಇರ್ತಿತ್ತು, ಇನ್ನೂ ಸ್ವಲ್ಪ ಕೆಳಗಡೆ ಬರ್ಬೋದು, ಲೈಕ್ ಪ್ರೀಮಿಯಂ ಡಿಕೆ ಅಷ್ಟು ಫಾಸ್ಟ್ ಇರೋದಿಲ್ಲ ಅಂತ. ಬಟ್ ನಾನು ನಿಯರ್ ಟು ಎಸ್ ಎಲ್ ಹೋಗಿ ಬಂದಿರೋದ್ರಿಂದ ನಾನು ಕ್ವಿಕ್ಕಾಗಿ ಬುಕ್ ಮಾಡೋ ಆಪ್ಷನ್ ಇತ್ತು, ಮಾಡಲೇಬೇಕಿತ್ತು, ಮಾಡಿದೆ. ಇವಾಗ ನೋಡಿ ಬೇಕಿದ್ರೆ ಇವಾಗ ಬರ್ತಿದೆಯಲ್ಲ ಈ ಪ್ಲೇಸಲ್ಲಿ ಇವಾಗ ಇನ್ನೂ ಸ್ಟಿಲ್ ಒನ್ ಸಿಕ್ಸ್ಟಿ ತ್ರೀ ತೋರಿಸ್ತಿರಲ್ಲ, one fifty six one fifty seven ತೋರಿಸ್ತಿರುತ್ತೆ. ಯಾಕೆಂದರೆ ಇಲ್ಲಿ ಪ್ರೀಮಿಯಂ ಡಿಕೆ ಆಗೋಗಿದೆ, ಅಲ್ಲಿ ಮತ್ತೆ ಮತ್ತೆ ಮಾರ್ಕೆಟ್ ನಿಂತಿರೋದ್ರಿಂದ ಮತ್ತೆ ಪ್ರೀಮಿಯಂ ಡಿಕೆ ಆಗಿ ಬಂದಿದೆ. ಸೊ ಹಾಗಾಗಿನೇ ಮಾರ್ಕೆಟಲ್ಲಿ ಎಕ್ಸಾಕ್ಟ್ ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದ್ದೆ, same price same thing same logics no more change ಅನ್ನೋ ಥರ ಸಿಂಪಲ್ ಲಾಜಿಕಲ್ ತೊಗೊಂಡಿದ್ದು, simple no more greediness, candle close wait wait ಮಾಡ್ತಿದ್ದಂಗೆ ತೊಗೊಂಡಿದ್ದು, ಟ್ರೇಡ್ ಮಾಡಿದ್ದು. ನೆಕ್ಸ್ಟ್ ಏನಾಗ್ಬೋದು ಮಾರ್ಕೆಟಲ್ಲಿ? I guess market ಇವತ್ತು ಮೋಸ್ಟ್ಲಿ ಸೈಡ್ ವೇಸ್ ಹೋಗೋ ಚಾನ್ಸಸ್ ಹೆವಿಯಾಗಿ ಕಾಣಿಸ್ತಿದೆ. ಯಾವಾಗ ಮಾರ್ಕೆಟ್ ಇಷ್ಟು ದೂರ ಬಂದು ರಿಟ್ರೇಸ್ಮೆಂಟ್ ಕೂಡ ಆಯಿತು, ಎಕ್ಸ್ಪೆಕ್ಟೆಡ್ ಸೈಡ್ ವೇಸ್ ಅಂತ ಅಂದ್ಕೊಂಡಿನಿ ಮಾರ್ಕೆಟು. ಬಟ್ ಮಾರ್ಕೆಟಲ್ಲಿ ಇದು ಫ್ರೆಶ್ ಬಯರ್ಸ್ ಇವರು ಇವ್ರು ಯಾ ಇಲ್ಲಿಂದ ಬಂದಿರೋದು ಪ್ರಾಫಿಟ್ ಬುಕ್ಕರ್ಸ್ ಅಲ್ಲ, ಇವರು ಫ್ರೆಶ್ ಬೈಯರ್ಸ್ಗಳು ಇದ್ದಾರೆ ಇಲ್ಲಿ. ಸೊ ಇಲ್ಲಿ ಇನ್ನೊಂದು ಇನ್ನೊಂದೇನಾದರೂ ಬ್ರೇಕ್ ಡೌನ್ ಮಾಡಿದರೆ ಮಾರ್ಕೆಟಲ್ಲಿ ಇನ್ನೊಂದು ಸ್ವಲ್ಪ ಸೆಲ್ಲಿಂಗ್ ಕೆಳಗಡೆ ಹೋಗೋ ಚಾನ್ಸಸ್ ಜಾಸ್ತಿ ಇದೆ. ಓಕೆನಾ? ಬ್ರೇಕ್ ಡೌನ್ ಮಾಡುತ್ತಾ ಮಾಡಲ್ವಾ ಅದು ನಮಗೆ ಬೇಕಿಲ್ಲ, ಅದು ಮಾಡಿದ್ರು ಮಾಡಲಿ ಬಿಟ್ಟರೆ ಬಿಡಲಿ. ಬ್ರೇಕ್ ಡೌನ್ ಆದ ಆದರೆ ಲೆಕ್ಕ, ಆಗಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗೋದಿಲ್ಲ. ಅದೇ ಥರ ಮಾರ್ಕೆಟ್ ಏನಾದರೂ ಅಗೇನ್ ಬ್ಯಾಕ್ ಇನ್ನೊಂದು ಗ್ರೀನ್ ಕ್ಯಾಂಡಲ್ ಮಾಡ್ತು ಅಂದ್ಕೊಳ್ಳಿ ಮೇಲಕ್ಕೆ, so market will be sideways, side ವೇಸಿಗೆ ಹೋಗ್ಬಿಡುತ್ತೆ ಮಾರ್ಕೆಟು. ಸೈಡ್ ವೇಸ್ಗೆ ಹೋಯ್ತು ಅಂದರೆ ಮಾರ್ಕೆಟಲ್ಲಿ ಟ್ರೇಡ್ ಎಲ್ಲಿಂದ ಮಾಡ್ತೀರಾ ಅಲ್ವಾ? So that's like a useless thing ಅದು. ಸುಮ್ಮನೆ ಟ್ರೇಡ್ ಸಿಗದೆ ಇರೋದನ್ನ ಟ್ರೇಡ್ ನನಗೆ ಸಿಗುತ್ತೆ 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 ಅಂತ ಕಾಯ್ಕೊಂಡು ಕೂತ್ಕೊಳ್ಳೋದು ತಪ್ಪದು. ಸೊ ಅದನ್ನು ಬಿಡಿ ನೀವು, ಓಕೆನಾ? So always make it mind set easy. ನಾನು ಏನೂ ಇಷ್ಟು ಇಲ್ಲಿ ಟ್ರೇಡ್ ತೊಗೊಬೇಕಾದ್ರೆ ಒಂದೇ simple logic, it's my twenty three percent retracement zone. Market ಏನಾದ್ರು ಬಿದ್ದರೆ ಇಲ್ಲಿಂದ ಬೀಳ್ಬೋದು, ಇಲ್ಲಿ ತನಕ ಬಂದರೆ ಇಲ್ಲಿಂದಲೂ ಬೀಳ್ಬೋದು, ಎರಡು ಚಾನ್ಸಸ್ ಇತ್ತು, ಓಕೆನಾ? ಸೊ ಗೊತ್ತು ಸ್ಟೂಡೆಂಟ್ಸ್ಗೆ ಯಾಕೆ ನಾನು ಟ್ವೆಂಟಿ ತ್ರೀ ತೊಗೊಂಡೀನಿ, ಯಾಕೆ ಇವತ್ತು ನಾನು ತರ್ಟಿ ಏಯ್ಟ್ ತೊಗೊಂಡಿಲ್ಲ ಅನ್ನೋದು ಸ್ಟೂಡೆಂಟ್ಸ್ಗೆ ಕ್ಲಿಯರ್ ಆಗುತ್ತಿದೆ. It's a very good mind set, at simple mind set logic ಅದು. ಅದೇ ರೀಸನ್ಗೆ ಅಲ್ಲಿಂದ ತೊಗೊಂಡೆ. ಸೊ ಸ್ಟಾಪ್ ಲಾಸ್ ಒಂದು ಎರಡು ಮೂರು ಪಾಯಿಂಟಲ್ಲಿ ಸ್ಟಾಪ್ ಲಾಸ್ ಹಿಟ್ ಆಗಲಿಲ್ಲ ನನಗೆ. ಸ್ಟಾಪ್ ಲಾಸ್ ಹಿಟ್ ಆಗಿದ್ರು I am happy, no more things like stop loss hit ಆಗಿದ್ದರೆ ಈ ಕ್ಯಾಂಡಲ್ ಅಗೇನ್ ರೀ ಎಂಟ್ರಿ ಆಗಿರ್ತಿದ್ದೆ ನಾನು. ಈ ಕ್ಯಾಂಡಲಲ್ಲಿ ಅಗೇನ್ ರೀ ಎಂಟ್ರಿ ತೊಗೊಳ್ತಿದ್ದೆ ನಾನು, ಗೋ ಏಕೆಂದರೆ ಮಾರ್ಕೆಟ್ ರಿಟರ್ನ್ ಆಗೋ ಚಾನ್ಸಸ್ ಇದೆ ಅನ್ನೋದು ಗೊತ್ತಿದ್ದರಿಂದ ಅಗೇನ್ ಆ ಕ್ಯಾಂಡಲ್ ರೀ ಎಂಟ್ರಿ ತೊಗೊಂಡಿದ್ರು ಕಷ್ಟ ಕಷ್ಟಲ್ಲಿರ್ತಿದ್ದೆ ಈಗ ಇಷ್ಟೊತ್ತಿಗೆ. ಸೊ ಸ್ಟಾಪ್ ಲಾಸ್ ಹಿಟ್ ಆಗಿಲ್ಲ ಅಂದರೂ ಅಟ್ಲೀಸ್ಟ್ ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ರಿಕವರಿ ಆಗಿರೋದು ಅಮೌಂಟು.
So that is what mindset and logic. ಇಲ್ಲಿ ನಾನು ಯಾವುದೇ ಥರದ ಓಪನ್ ಇಂಟ್ರೆಸ್ಟ್ ನೋಡಿಲ್ಲ, ಪ್ರೀಮಿಯಂ ಚಾರ್ಟ್ ನೋಡಿಲ್ಲ, ಯಾವುದೇ stocks versus index, index versus index ಯಾವುದೂ ನೋಡಿಲ್ಲ. Only Fibonacci price action. That is my funda, that is my logic, simple logic. ಕಲಿಯೋ ಅಂಥವ್ರು ಇಪ್ಪತ್ತೈದನೇ ತಾರೀಕು ಡೇಟಿಂದು ನ್ಯೂ ಕ್ಲಾಸ್ಗೆ ಜಾಯ್ನ್ ಆಗಿ ಕಲಿಬೋದು. ಕಲಿಯೋ ಕಡೆ ಫೋಕಸ್ ಮಾಡಿ, ಆಲ್ವೇಸ್ ಮಾರ್ಕೆಟ್ ಈಸಿ ಆಗುತ್ತೆ. ಓಕೆನಾ? ಓಕೆ, ಬ್ಯಾಂಕ್ ನಿಫ್ಟಿ ಏನು ಮಾಡಿದೆ? I guess ನಿಫ್ಟಿಯಲ್ಲಿ ಸ್ವಲ್ಪ ಬೇರಿಶ್ನೆಸ್ ಜಾಸ್ತಿ ಇದೆ. ಬ್ಯಾಂಕ್ ನಿಫ್ಟಿ ಬ್ಯಾಂಕ್ ನಿಫ್ಟಿ ಉಲ್ಟಾ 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 ಓಡ್ತಾ ಇದೆ ಇವತ್ತು ಬ್ಯಾಂಕ್ ನಿಫ್ಟಿ. ಅದಕ್ಕೇ ನಿಫ್ಟಿನ ಸ್ವಲ್ಪ ಕೀಚೋ ಕೀಚೋ ಅಂತ ಮೇಲಕ್ಕೆ ಎತ್ಕೊಂಡ್ಬಂದಿದ್ದು. ಬ್ಯಾಂಕ್ ನಿಫ್ಟಿ ಸ್ವಲ್ಪ ಉಲ್ಟಾ ಇದೆ. ಉಲ್ಟಾ ಇದ್ರೂ ಏನೂ ಇಲ್ಲ. ಬೇಕಾದ್ರೆ ಈ ಲೆವೆಲಲ್ಲಿ ನಾನು ನಿಮಗೆ ಫಿಬೊನಾಶಿನ ಹಾಕ್ದಲೇ ಇವಾಗ ಹೇಳ್ತಿದ್ದೀನಲ್ಲ, ಫಿಬೊನಾಶಿ ಹಾಕೇ ತೋರಿಸ್ಬಿಡ್ತೀನಿ ಅಲ್ಲಿ ಎಲ್ಲಿಂದ ಗುಮಾದಿಯ ಮಾರ್ಕೆಟ್ ಎಲ್ಲಿಂದ ರಿಟರ್ನ್ ಬಂತು ಅಂತ. So market return from a where exact first return of retracement fifty three percent. Golden zone ಏನಿದೆಯಲ್ಲ, ಇದೇ ಗೋಲ್ಡನ್ ಝೋನ್. ಗೋಲ್ಡನ್ ಝೋನಲ್ಲಿ ಗೋಲ್ಡ್ ಆಗಿ ಮಾರ್ಕೆಟು ಸ್ವಲ್ಪ ಕೆಳಗಡೆ ಬರ್ತಾ ಇದೆ. This is called golden zone rit reverse ಅಂತ. ಸೊ ಅದೇ ಆಗಿದ್ದು ಇವಾಗ ಗೋಲ್ಡನ್ ಝೋನಿಂದ ಮಾರ್ಕೆಟ್ನ ರಿವರ್ಸ್ ಆಗಿ ಕೆಳಗಡೆ ಎತ್ಕೊಂಡು ಬರ್ತಿದ್ದಾರೆ. ಫಿಫ್ಟಿ ಮತ್ತು ಸಿಕ್ಸ್ಟಿ ಒನ್ ಪಾಯಿಂಟ್ ಏಯ್ಟ್ ಏನು ಗೋಲ್ಡನ್ ಝೋನ್ ಅಂತಾರಲ್ಲ ಆ ಥರ. ಓಕೆನಾ? ಬಟ್ ಬೆಳಗ್ಗೆ ಮಾರ್ಕೆಟ್ ರಿಟರ್ನ್ ಆಗಿದ್ದಲ್ಲಿ our thirty eight percent. This was the picture perfect trade actually. Bank ನಿಫ್ಟಿಲಿ trade ಮಾಡಿದರೆ this was the very good trade of twenty three thirty eight percent. ಯಾಕೆ thirty eight percent? Students knows, because ಕ್ಲಾಸಲ್ಲಿ ಅವ್ರಿಗೆ ಗೈಡ್ ಮಾಡಿರ್ತೀನಿ, ಸ್ಟೂಡೆಂಟ್ ನೋಸ್ ಅಷ್ಟೇ. ಓಕೆ, ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. No more long long videos, no more things, no more unwanted nonsense. Only ಗೊತ್ತಿರೋದನ್ನು guide ಮಾಡು, ಗೊತ್ತಿಲ್ಲದೆ ಇರೋದನ್ನ ಗೊತ್ತಿಲ್ಲ ಅಂತ ಹೇಳು. Okay, take care, bye bye.